Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ. ಓಕೆ, ಬನ್ನಿ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ. ಕರ್ತ ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ, ಬಲಪಡಿಸ್ತಾನೆ. ಕಮ್, ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
10,000ರಲ್ಲಿ ಅತಿ ಸುಂದರನೇ, ಶಾರೋನಿನ ರೋಜಾ ಹೂವೇ, ಉದಯಿಸಿದ ತಾರೆ. 10,000ರಲ್ಲಿ ಅತಿ ಸುಂದರನೇ, ಶಾರೋನಿನ ರೋಜಾ ಹೂವೇ, ಉದಯಿಸಿದ ತಾರೆ. ದೇವ ನಿನ್ನ ನಾಮ ಎಷ್ಟೋ ಮಧುರ, ದೇವ ನಿನ್ನ ಜ್ಞಾನ ರಮಣೀಯ, ಮಧುವಣಿಗನೇ ಮನೋಹರನೇ ಮಹೋನ್ನತನೇ, ನಾನಿನ್ನನೇ ಪ್ರೀತಿಸುವೆನು ಎಂದೆಂದಿಗೂ. ಮಧುವಣಿಗನೇ ಮನೋಹರನೇ ಮಹೋನ್ನತನೇ, ನಾನಿನ್ನನೇ ಪ್ರೀತಿಸುವೆನು ಎಂದೆಂದಿಗೂ. ದೇವ ನಿನ್ನ ನಾಮ ಎಷ್ಟೋ ಮಧುರ, ದೇವ ನಿನ್ನ ಧ್ಯಾನ ರಮಣೀಯ, ಮಧುವಣಿಗನೇ ಮನೋಹರನೇ ಮಹೋನ್ನತನೇ, ನಾನಿನ್ನನೇ ಪ್ರೀತಿಸುವೆನು ಎಂದೆಂದಿಗೂ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಲೂಕನು ಬರೆದ ಸುವಾರ್ತೆಯಲ್ಲಿ 15ನೇ ಅಧ್ಯಾಯ 11 ಮತ್ತು 12ನೇ ವಚನದಿಂದ ನಾವು ಧ್ಯಾನ ಮಾಡುವ. ಇನ್ನು ಆತನು ಹೇಳಿದ್ದೇನೆಂದರೆ, ಒಬ್ಬನೊಬ್ಬ ಮನುಷ್ಯನಿಗೆ ಇಬ್ಬರು ಮಕ್ಕಳಿದ್ದರು. ಅವರಲ್ಲಿ ಕಿರಿಯವನು ತಂದೆಗೆ, ಅಪ್ಪ, ಆಸ್ತಿಯಲ್ಲಿ ನನಗೆ ಬರತಕ್ಕ ಪಾಲನ್ನು ಕೊಡು ಎಂದು ಹೇಳಿಕೊಳ್ಳಲು ತಂದೆಯು ಬದುಕನ್ನು ಅವರಿಗೆ ಹಂಚಿಕೊಟ್ಟನು. ಇಲ್ಲಿ ದೇವರ ವಾಕ್ಯ ಯೇಸು ಎಂದು ಮಾತು ಹೇಳ್ತಾನೆ, ಒಬ್ಬನೊಬ್ಬ ಮನುಷ್ಯನಿಗೆ ಇಬ್ಬರು ಮಕ್ಕಳಿದ್ದರು. ಕಿರಿಯ ಮಗನು ಹೇಳುತ್ತಾನೆ, ಅಪ್ಪ, ನನಗೆ ಬರತಕ್ಕ ಪಾಲಲ್ಲಿ, ನಿನ್ನ ಆಸ್ತಿಯಲ್ಲಿ ನನ್ನ ಪಾಲನ್ನು ನನಗೆ ಕೊಡು. ತಂದೆ ತನ್ನ ಬದುಕನ್ನು ಹಂಚಿಕೊಟ್ಟನು ಅಂತ ಬೈಬಲ್ ಹೇಳ್ತದೆ. ತಂದೆಯು ಬದುಕನ್ನು ಅವರಿಗೆ ಹಂಚಿಕೊಟ್ಟನು. ಇವನು ಎಂಥ ತಂದೆ ಅಂತ ಹೇಳಿದರೆ, ಒಂದು ಶಬ್ದ ಕೂಡ ಹೇಳಲಿಲ್ಲ. ಮಗನ್, ನನಗೀಗ ಕೊಡಲಿಕ್ಕೆ ಆಗೋದಿಲ್ಲ, ನಿನಗ ಸರಿ ಇಲ್ಲ, ನೀನು ಕೊಟ್ಟರೆ ಎಲ್ಲ ಹಾಳು ಮಾಡಿಬಿಡ್ತಿ, ನನಗೆ ಕೊಡುವುದಿಲ್ಲ, ಸ್ವಲ್ಪ ವೆಯ್ಟ್ ಮಾಡು, ಸ್ವಲ್ಪ ತಾಳ್ಮೆ ತಗೋ. ಯಾವ ಪ್ರಶ್ನೆ ಕೂಡ ಇಲ್ಲ, ಯಾವ ಉತ್ತರ ಕೂಡ ಇಲ್ಲ. ಮಗ ಹಕ್ಕಿನಿಂದ ಕೇಳಿದ, ತಂದೆ ನನಗೆ ಬರತಕ್ಕ ಪಾಲನ್ನು ನನಗೆ ಕೊಡು. ತಂದೆ ಬದುಕನ್ನು ಹಂಚಿಕೊಟ್ಟನು ಅಷ್ಟೇ, ಕೊಟ್ಟು ಬಿಟ್ಟನು. ಪ್ರಿಯರೇ, ಇಲ್ಲಿ ಏನನ್ನು ತೋರಿಸ್ತದೆ? ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ನಾವು ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ದೇವರ ಮಕ್ಕಳಾಗಿದ್ದೇವೆ.
ಬೈಬಲ್ ಹೇಳ್ತದೆ ರೋಮಾಪುರದ ಪತ್ರಿಕೆ 8ನೇ 16ನೇ ವಚನದಲ್ಲಿ, ನಾವು ಮಕ್ಕಳಾಗಿದ್ದೇವೆಂದು ಪವಿತ್ರಾತ್ಮನು ನಮ್ಮ ಆತ್ಮಕ್ಕೆ ಸಾಕ್ಷಿ ಕೊಡುತ್ತಾನೆ. ನಾವು ಮಕ್ಕಳಾಗಿದ್ದೆವು. ಮಕ್ಕಳಾಗಿದ್ದರೆ ನಾವು ಬಾಧ್ಯರು, ದೇವರಿಗೆ ಬಾಧ್ಯರು, ಕ್ರಿಸ್ತನಿಗೆ ಬಾಧ್ಯರು. ಇಲ್ಲಿ ತಂದೆಯ ಗುಣ ಜನರಸಿಟಿ, ಅಂದರೆ ಆತನು ಯಾವಾಗಲೂ ಕೊಡುವವನು, ಎಷ್ಟು ಒಳ್ಳೆಯವನು ಅಂತ ಯೇಸು ಸ್ವಾಮಿ ತನ್ನ ತಂದೆಯನ್ನು ಪ್ರಕಟಿಸ್ತಾನೆ. ಈ ಮಗ ಏನು ಮಾಡಿದ? ತನ್ನ ತಂದೆಯ ಆಸ್ತಿಯನ್ನು ತೆಗೆದುಕೊಂಡ. ಅವನಿಗೆ ಗೊತ್ತುಂಟು, ನಾನು ಆತನ ಮಗ, ನಾನು ಹಕ್ಕುದಾರ. ತನ್ನ ಬದುಕನ್ನೆಲ್ಲ ತೆಗೆದುಕೊಂಡು, ಬೈಬಲ್ ಸ್ವಲ್ಪ ದಿವಸದ ಮೇಲೆ, ಸ್ವಲ್ಪ ದಿನ ನಿಂತ, ಸ್ವಲ್ಪ ದಿವಸದ ಮೇಲೆ ಆ ಕಿರಿಮಗನು ಎಲ್ಲ ಕೂಡಿಸಿಕೊಂಡು ದೂರ ದೇಶಕ್ಕೆ ಹೊರಟೋಗಿ ಅಲ್ಲಿ ಪಟ್ಟಿಂಗನಾಗಿ ಬದುಕಿ ತನ್ನ ಆಸ್ತಿಯನ್ನು ಸೋರೆ ಮಾಡಿಬಿಟ್ಟನು. ಬೈಬಲ್ ಹೇಳ್ತದೆ, ಅಲ್ಲಿ ಪಟ್ಟಿಂಗನಾಗಿ ದೂರ ದೇಶಕ್ಕೆ ಎಲ್ಲ ಕೂಡಿಸಿಕೊಂಡು ಎಲ್ಲ ಆಸ್ತಿಯನ್ನು ಕೊಂಡೋಗಿ ಪಟ್ಟಿಂಗನಾಗಿ ಬದುಕಿತ. ಇವತ್ತು ಅನೇಕ ಬಾರ್ನ್ ಅಗೇನ್ ಆದ ವಿಶ್ವಾಸಿಗಳು ಕೂಡ ಅವರು ದೇವರಿಂದ ಎಲ್ಲವನ್ನು ಹೊಂದುತ್ತಾರೆ. ಅವ್ರಿಗೆ ಗೊತ್ತು ಅವರು ಪರಲೋಕ ಸಂಸ್ಥಾನದವರು, ಅವರು ಪರಲೋಕದಿಂದ ಹುಟ್ಟಿದವರು. ಬಟ್ ಭೂಲೋಕದಲ್ಲಿ ಪ್ರಾಪಂಚಿಕರಾಗಿ, ಪಟ್ಟಿಂಗನಾಗಿ, ಸ್ವಾರ್ಥಿಗಳಾಗಿ, ಭೋಗದಾಶೆ, ಶರೀರದಾಶೆ ಇವೆಲ್ಲಗಳನ್ನುಂಟು ಮಾಡಿ ಬದುಕುತ್ತಾರೆ. ತಮಗೆ ಬೇಕಾದಾಗೆ ಜೀವಿಸ್ತಾರೆ, ಪಟ್ಟಿಂಗನಾಗಿ ಜೀವಿಸ್ತಾರೆ. ಓಕೆ, ಇಲ್ಲಿ ಏನಾಯಿತು ಮುಂದೆ ನಾವು ನೋಡ್ತೇವೆ. ಪಟ್ಟಿಂಗನಾಗಿ ಬದುಕಿ ತನ್ನ ಆಸ್ತಿಯನ್ನು ಸೊರೆ ಮಾಡಿಬಿಟ್ಟು, ಹೀಗೆ ಅವನು ಎಲ್ಲ ಹಾಳು ಮಾಡಿಕೊಂಡ ಮೇಲೆ ಆ ದೇಶದಲ್ಲಿ ಘೋರವಾದ ಬರ ಬಂದು ಏನೂ ಗತಿಯಿಲ್ಲದವನಾದನು. ಆಗ ಅವನು ಹೋಗಿ ಆ ದೇಶದ ನಿವಾಸಿಗಳೊಳಗೆ ಒಬ್ಬನಲ್ಲಿ ಸೇರಿಕೊಂಡನು. ಆ ಮನುಷ್ಯನು ಹಂದಿಗಳನ್ನು ಮೇಯಿಸುವುದಕ್ಕೆ ಅವನನ್ನು ತನ್ನ ಹೊಲಗಳಿಗೆ ಕಳಿಸಿದನು. ಆ ದೇಶದ ಜನರಲ್ಲಿ ಅವನು ಹೋಗಿ ಸೇರಿದ, ಕೆಲಸಕ್ಕೆ ಸೇರಿದ. ಆ ವ್ಯಕ್ತಿ ಹಂದಿಗಳನ್ನು ಕಾಯುವುದಕ್ಕೋಸ್ಕರ ತನ್ನ ಹೊಲಗಳಿಗೆ ಕಳಿಸ್ತಾನೆ. ಒಂದು ಕೆಲಸ. ಎಲ್ಲವನ್ನು ಕಳಕೊಂಡ. ಅಲ್ಲಿ ಬರ ಬಂತು, ಅಲ್ಲಿ ತಿನ್ಲಿಕ್ಕಿಲ್ಲ. ಓಕೆ, ಆ ಲೋಕದ ಜನರು ಒಬ್ಬರೊಟ್ಟಿಗೆ ಸೇರಿದ, ಅವರಾಗಿಯೇ ಬದುಕಿದ್ದ, ಅವರಾಗಿಯೇ ಜೀವಿಸಿದ. ಇವತ್ತು ಬಾರ್ನ್ ಅಗೇನ್ ಆದ ನಾವು ದೇವರ ಪುತ್ರರಾಗಿದ್ದೇವೆ. ನಮಗೆ ಗೊತ್ತಿರಬೇಕು ನಾವು ಯಾರು. ನಮ್ಮ ಮಾತುಗಳು ಲೋಕದವರೊಟ್ಟಿಗೆ ಸೇರಿ ಮಾತಾಡುವಂಥದ್ದಲ್ಲ, ಅವರೊಟ್ಟಿಗೆ ಸೇರಿ ನಾವು ಒಂದಾಗುವುದಲ್ಲ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ನಿದ್ರೆ ಮಾಡುವವನೇ ಸತ್ತವರನ್ನು ಬಿಟ್ಟು ಏಳು, ನಿನಗೆ ಬೆಳಕು ಬಂತು. ನಾವು ಪ್ರಾಪಂಚಿಕರಾಗಿ ಜೀವಿಸುವಂತೆ ನಮ್ಮ ಮಾತುಗಳು ಪ್ರಾಪಂಚಿಕರ ಮಾತುಗಳಲ್ಲ. ಅವರಿಗೂ ರೋಗ, ಇವರಿಗೂ ರೋಗ, ಅವರಿಗೂ ಸಾಲ, ಇವರಿಗೂ ಸಾಲ, ಅವರು ಸುಳ್ಳು ಮಾತಾಡೋದು, ಇವರು ಸುಳ್ಳು ಮಾತಾಡೋದು.
ಸಿ, ಅಂದರೆ ಅವರೊಟ್ಟಿಗೆ ಸೆಟಲ್ ಆಗೋದು. ಅವ್ರು ಹೇಳ್ತಾರೆ ಬಿಸ್ನೆಸ್ ಕೈ ಹಾಕಿದ ಬಿಸ್ನೆಸ್ ನಾವು ಕಬ್ಬಿಣ ಹಿಡಿಯುವುದಿಲ್ಲ, ಇವರು ಕೂಡ ಅದೇ ರೀತಿ ಮಾತಾಡ್ತಾರೆ. ಅವರೊಟ್ಟಿಗೆ ಸೇರಿ ಎಲ್ಲ ಅವರ ಲ್ಯಾಂಗ್ವೇಜನ್ನು ಪಿಕ್ ಮಾಡಿ ಮಾತಾಡುತ್ತಾರೆ. ನಾವು ಡಿಫ್ರೆಂಟಾಗಿ ಮಾತಾಡುವವರು. ನಾವು ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕರೊಡನೆ ಕೂತುಕೊಳ್ಳದೆ, ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವವರಾಗಿ ಹಗಲಿರುಳು ಧ್ಯಾನ ಮಾಡಿ ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದ ಮರವಾಗಿದ್ದೇವೆ. ನಾವು ತಕ್ಕ ಕಾಲದಲ್ಲಿ ಫಲ ಕೊಡ್ತೇವೆ, ಅದರ ಎಲೆ ಬಾಡುವುದೇ ಇಲ್ಲ. ಇಲ್ಲಿ ತಪ್ಪಿ ಹೋದ ಮಗ ನಾವು ನೋಡ್ತೇವೆ, ಆತನು ಪ್ರಾಪಂಚಿಕನಾಗಿ, ಅವನು ಯಾವ ದೇಶದವನು ಎಂದು ಮರೆತು ಬಿಟ್ಟವನಾಗಿ ಅವರಲ್ಲಿ ಸೇರಿ ಮಾತಾಡಿದ. ಬೈಬಲ್ ಹೇಳುತ್ತೆ, ನಾವು ಕ್ರಿಸ್ತನ ರಾಯಭಾರಿಗಳು, ದೇವರ ಪುತ್ರರಾಗಿದ್ದೇವೆ, ಕ್ರಿಸ್ತನ ರಾಯಭಾರಿಗಳು. ಆ ರಾಯಭಾರಿ ಆ ದೇಶದವನಲ್ಲ, ಅವನು ಇನ್ನೊಂದು ದೇಶದಿಂದ ಕಳುಹಿಸಲ್ಪಟ್ಟವನು. ಓಕೆ, ನಾವು ಕ್ರಿಸ್ತನ ರಾಯಭಾರಿಗಳು. ಇಲ್ಲಿ ನಾವು ನೋಡ್ತೇವೆ, ಹೀಗೆ ಅವನು ಎಲ್ಲ ಹಾಳು ಮಾಡಿಕೊಂಡ ಮೇಲೆ ಆ ದೇಶದಲ್ಲಿ ಘೋರವಾದ ಬರ ಬಂದು ಏನು ಗತಿಯಿಲ್ಲದವನಾದನು. 15ನೇ ವಚನ ನೋಡ್ತೇವೆ. ಆಗ ಅವನು ಹೋಗಿ ಆ ದೇಶದ ನಿವಾಸಿಗಳೊಳಗೆ ಒಬ್ಬನಲ್ಲಿ ಸೇರಿಕೊಂಡನು. ಆ ಮನುಷ್ಯನು ಹಂದಿಗಳನ್ನು ಮೇಯಿಸುವುದಕ್ಕೆ ಅವನನ್ನು ತನ್ನ ಹೊಲಗಳಿಗೆ ಕಳುಹಿಸಿದನು. 16ನೇ ವಚನ, ಹೀಗಿರಲಾಗಿ ಅವನು ಹಂದಿ ತಿನ್ನುತ್ತಿದ್ದ ಕಾಯಿಗಳನ್ನಾದರೂ ತಿಂದು ಹಸಿವನ್ನು ತೀರಿಸಿಕೊಳ್ಳಬೇಕೆಂದು ಆಸೆಪಟ್ಟನು. ಆದರೂ ಯಾರೂ ಅವನಿಗೆ ಕೊಡಲಿಲ್ಲ. ಅವನು ಬರ್ಗರ್ ತಿನ್ನಬೇಕು ಅಥವಾ ಕ್ಯಾಪ್ಸಿ ತಿನ್ನಬೇಕು ಅಂತ ಆಸೆ ಪಡಲಿಲ್ಲ. ಹಂದಿ ತಿನ್ನುತ್ತಿದ್ದ ಕಾಯಿಗಳಲ್ಲಿ ಸ್ವಲ್ಪ ನನಗೆ ಕೊಡು ಅಂತ. ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಕೆಲಸ ಮಾಡೋನಿಗೆ ಕೂಲಿ ಕೊಡಬೇಕು. ಅವನು ಕೂಲಿ ಕೂಡ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಇಲ್ಲಿ ನಾವು ನೋಡ್ತೇವೆ, ಬೈಬಲ್ ಹೀಗೆ ಅವನು ಹಂದಿ ತಿನ್ನುತ್ತಿದ್ದ ಕಾಯಿಗಳನ್ನಾದರೂ ತಿಂದು ಹಸಿವನ್ನು ತೀರಿಸಿಕೊಳ್ಳಬೇಕೆಂದು ಆಸೆ ಪಟ್ಟನು. ಮನುಷ್ಯನಿಗೆ ತಿನ್ಲಿಕ್ಕೆ ಇಲ್ಲ ಅಂತ ಹೇಳಿದರೆ ಅವನು ಏನನ್ನು ತಿಂತಾನೆ? ಬರಗಾಲ ಬಂದಾಗ ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಕೆಲವರು ತಮ್ಮ ಸ್ವಂತ ಮಕ್ಕಳನ್ನು ಕೊಂದು ತಿಂದಿದ್ದಾರೆ ಹಸಿವು ತೀರಿಸಿಗೋಸ್ಕರ. ಕೆಲವರು ಆ ಹಸಿವು ತೀರಿಸೋಕ್ಕೋಸ್ಕರ ಇದರಲ್ಲಿ ಕೆರೆಯಲ್ಲಿದ್ದ ಆ ಒಂದು ಕೆಸರನ್ನು ಕೂಡ ತಿಂದವರಿದ್ದಾರೆ ಕೆಲವು ಕಡೆಯಲ್ಲಿ ಹಿಸ್ಟ್ರಿ ಓದಿದಾಗ. ಯಾಕಂದರೆ ಮನುಷ್ಯನಿಗೆ ಹಸಿವಿಗೆ ತೀರಿಸಲಿಕ್ಕೆ ಏನಾದರೂ ಬೇಕು, ಓಕೆ, ತಿನ್ನಲಿಕ್ಕೆ. ಇಲ್ಲಿ ಆತನು ಹೈಜಿನ್ ಆಲೋಚನೆ ಮಾಡಲಿಲ್ಲ, ಏನು ಆಲೋಚನೆ ಮಾಡಲಿಲ್ಲ. ಹಂದಿ ತಿನ್ನುತ್ತಿದ್ದ ಕಾಯಿಗಳು ನನಗೆ ಬೇಕು ಅಷ್ಟೇ. ಯಾಕೆ ಇಲ್ಲಿ ಯೇಸು ಸ್ವಾಮಿ ಉದಾಹರಣೆ ಕೊಡ್ತಾನಂತ ಹೇಳಿದರೆ, ಯಹೂದ್ಯರು ಹಂದಿಯನ್ನು ತಿನ್ನುವುದಿಲ್ಲ, ಹಂದಿಯನ್ನು ಮುಟ್ಟುವುದಿಲ್ಲ. ಹಂದಿ ಎಂಬುದು ಯಹೂದ್ಯರಿಗೆ ಅಸಹ್ಯವಾದ ಪ್ರಾಣಿ. ಇಲ್ಲಿ ಯಾವ ವ್ಯಕ್ತಿ ಹಂದಿ ಕಾಯಲಿಕ್ಕೆ ಹೋಗಿದ್ದಾನೆ, ಹಂದಿ ತಿನ್ನುತ್ತ ಫುಡ್ಡನ್ನು ಆತನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾನೆ.
ಬಾರ್ನ್ ಅಗೇನ್ ಆದವರು ಇವತ್ತು ಏನೇನೋ ಕೇಳ್ತಾ ಇದ್ದಾರೆ, ಬಟ್ ದೇವರು ಅವರಿಗೆ ದೊಡ್ಡ ಸಂಗತಿಗಳನ್ನು ಸ್ಟೋರ್ ಮಾಡಿ ಇಟ್ಟಿದ್ದಾನೆ, ಉನ್ನತವಾದ ಸಂಗತಿಗಳನ್ನು ಇಟ್ಟಿದ್ದಾನೆ. ಯಾಕೆ problem? There is a revelation problem. ಬುದ್ಧಿಯ ತೊಂದರೆ, ಜ್ಞಾನದ ಕೊರತೆ, ಕ್ರಿಸ್ತನಲ್ಲಿ ನಾವು ಯಾರಾಗಿದ್ದೇವೆ ಅಂತ ಜ್ಞಾನದ ಕೊರತೆ. ಇಲ್ಲಿ ನಾವು ಮುಂದೆ ನೋಡುವ 16ನೇ ವಚನ, ಹೀಗಿರಲಾಗಿ ಅವನು ಹಂದಿ ತಿನ್ನುತ್ತಿದ್ದ ಕಾಯಿಗಳನ್ನಾದರೂ ತಿಂದು ಹಸಿವನ್ನು ತೀರಿಸಿಕೊಳ್ಳಬೇಕೆಂದು ಆಸೆಪಟ್ಟನು, ಆದರೂ ಯಾರು ಅವನಿಗೆ ಕೊಡಲಿಲ್ಲ ಅಂತ ಬೈಬಲ್ ಹೇಳ್ತದೆ. 16ನೇ ವಚನ ಹೇಳ್ತದೆ, ಅವನು ಆಸೆಪಟ್ಟ, ಅವನು ಯಾರು ಅವನಿಗೆ ಕೊಡಲಿಲ್ಲ. ಯಾಕೆ ಯಾರು ಕೊಡಲಿಲ್ಲ? ಯಾಕೆ ಯಾರು ಅವನಿಗೆ ಕೊಡಲಿಲ್ಲ? The Bible ಹೇಳ್ತದೆ, ತಂದೆಯ ಆಸ್ತಿಯನ್ನು ತೆಗೆದುಕೊಂಡ, ಕೃಪೆಯೆಂದು ತಿಳಿದುಕೊಂಡ, ತಂದೆ ಅದು ಏನಿದೆ ಅದೆಲ್ಲವೂ ನನ್ನದಂತ ತಿಳಿದುಕೊಂಡ, ತಂದೆ ಕೂಡ ಎಸ್ ಮಗನೇ ಅಂತ ಇಮ್ಮಿಡಿಯೇಟ್ಲಿ ಕೊಟ್ಟು ಕೇವಲ ಪಟ್ಟಿಂಗನಾಗಿ ಬದುಕಿದ್ದ, ತನಗೋಸ್ಕರ ಬದುಕಿದ್ದ. ಇವತ್ತು ಬಾರ್ನ್ ಅಗೇನ್ ಆದ ಎಷ್ಟೋ ವಿಶ್ವಾಸಿಗಳು ನಾವು ನೋಡ್ತೇವೆ, ದೇವರನ್ನು ಬ್ಲೆಸ್ ಮಾಡಿದಾಗ ಅವರು ತಮಗೋಸ್ಕರ ಜೀವಿಸ್ತಾರೆ, ಸ್ವಾರ್ಥದಲ್ಲಿ ಜೀವಿಸ್ತಾರೆ. ಒಂದು ಕಾಣಿಕೆ ಕೊಡುವುದಿಲ್ಲ, ಒಂದು ಬಡವರಿಗೆ ಕೊಡುವುದಿಲ್ಲ, ಒಂದು ಕಷ್ಟದಲ್ಲಿದ್ದವರಿಗೆ ಕೊಡುವುದಿಲ್ಲ, ಏನು ಕೊಡುವುದಿಲ್ಲ, ತಮಗೋಸ್ಕರ ಜೀವಿಸ್ತಾರೆ, ಸ್ವಾರ್ಥದಲ್ಲಿ ಜೀವಿಸ್ತಾರೆ. ಒಂದು ಟೈಮ್ ಬರ್ತದೆ, ಒಂದು ಟೈಮ್ ಬರುವಾಗ ಅವ್ರಿಗೆ ಯಾರು ಕೊಡುವುದಿಲ್ಲ. ಆಗ ಅವರು ಗುಣಗುಟ್ಟುತ್ತಾರೆ, ನಮ್ಗೆ ಯಾರು ಕೊಡುವುದಿಲ್ಲ, ನಮ್ಗೆ ಯಾರು ಹೆಲ್ಪ್ ಮಾಡೋದಿಲ್ಲ ಅಂತ. ಯಾಕೆ ಕೊಡುವುದಿಲ್ಲ? There is a principle. 6ನೇ ಅಧ್ಯಾಯದಲ್ಲಿ ಲೂಕನು ಬರೆದ ಸುವಾರ್ತೆಯಲ್ಲಿ 6ನೇ ಅಧ್ಯಾಯದಲ್ಲಿ ನಾವು ಓದಲಿಕ್ಕೆ ಹೋದರೆ ನಮಗೆ ಸಿಗ್ತದೆ. 38ನೇ ವಚನ ಓದ್ತೇನೆ. ಲೂಕನು ಬರೆದ ಸುವಾರ್ತೆ 6ನೇ ಅಧ್ಯಾಯ 38ನೇ ವಚನ, ಕೊಡಿರಿ ಆಗ ನಿಮಗೂ ಕೊಡುವರು, ಜಡಿದು ಅಲ್ಲಾಡಿಸಿ ಹೊರ ಚೆಲ್ಲುವ ಹಾಗೆ ತುಂಬ ಅಳತೆಯನ್ನು ಅಳೆದು ನಿಮ್ಮ ಸೆರಗಿಗೆ ಹಾಕುವರು. ನೀವು ಅಳೆಯುವ ಅಳತೆಯಿಂದಲೇ ನಿಮಗೆ ಅಳೆಯುವರು ಅಂದರು. ನೀವು ಏನು ಇತರರಿಗೆ ಮಾಡುತ್ತೀರಿ ಅದೇ ರೀತಿ ಜನರು ನಿಮಗೆ ಮಾಡುತ್ತಾರೆ. ನೀವೇನು ಕೊಡುತ್ತೀರಿ ತಕ್ಕ ಕಾಲದಲ್ಲಿ ಜನರು ನಿಮಗೆ ಕೊಡುತ್ತಾರೆ. There is a spiritual principle. ಪ್ರೇರೆ, ನಿಮ್ಮ ಕೈಯಲ್ಲಿ ಇರುವಾಗ, ನಿಮಗೆ ಆಪರ್ಚುನಿಟಿ ಇರುವಾಗ ನೀನು ಇನ್ನೊಬ್ಬರ ಮೊರೆಗೆ ಕಿವಿ ಮುಚ್ಚಿಕೊಂಡರೆ ತಾನೇ ಮೊರೆ ಇಡುವಾಗ ಯಾರೂ ಕಿವಿ ಕೊಡುವುದಿಲ್ಲ ಅಂತೆ. ಅನೇಕರ ಕಿವಿಗಳು ಮುಚ್ಚಲ್ಪಡುವುದು. ಅನೇಕರು ಕೆಲವರನ್ನು ಮರೆತು ಬಿಟ್ಟಿದ್ದಾರೆ. ಯಾಕೆ? ಅವರು ದೇವರ ಆಶೀರ್ವಾದವನ್ನು ಹೊಂದಿಕೊಂಡು ತಮಗೋಸ್ಕರ ಪಟ್ಟಿಂಗರಾಗಿ ಸ್ವಾರ್ಥದಲ್ಲಿ, ಸೆಲ್ಫಿಶ್ನೆಸ್ಸಲ್ಲಿ ಜೀವಿಸ್ತಾರೆ. ಇಲ್ಲಿ ತಪ್ಪಿ ಹೋದ ಕಿರಿ ಮಗ, ಆತನು ಆಸೆ ಪಟ್ಟಿಂಗನಾಗಿ ತಂದೆ ಎಲ್ಲ ಆಸ್ತಿಯನ್ನು ಕೊಂಡೋಗಿ ಅವನಿಗೇನು ಮಾಡ್ಬೋದಿತ್ತು? ಕೊಡ್ಬೋದಿತ್ತು, ಶೇರ್ ಮಾಡ್ಬೋದಿತ್ತು, ಇತರಿಗೆ ಹೆಲ್ಪ್ ಮಾಡ್ಬೋದಿತ್ತು.
ಯಾವಾಗ ಈ ಪರಿಸ್ಥಿತಿ ಬರ್ತಾ ಇತ್ತು, ಬರಗಾಲ, ಆಗ ಅನೇಕರು ಪ್ರೇರೇಪಿಸಲ್ಪಟ್ಟೆ ಅವನಿಗೆ ಕೊಡುತ್ತಿದ್ದರು. ನಮ್ಮ ಕೈಯಲ್ಲಿ ಏನೇ ಸಿಗ್ತಾ ಇದೆ, ಏನೇ ಬರ್ತಾ ಇದೆ, ಅದು ದೇವರು ಒಬ್ಬನನ್ನು ಪ್ರೇರೇಪಿಸದಿದ್ದರೆ ನಮಗೇನು ಬರುವುದಿಲ್ಲ. ಬರಗಾಲ ಬಂದಾಗ ಎಲಿಯನಿಗೆ ದೇವರು ಹೇಳಿದ್ದು, ಕೆರಿತ ಹಳ್ಳದ ನೀರನ್ನು ಕುಡಿಯಲಿಕ್ಕೆ ನನಗೆ ಅಪ್ಪಣೆ ಕೊಟ್ಟಿದ್ದೇನೆ ಮತ್ತು ನಿನ್ನನ್ನು ಸಾಕುವುದಕ್ಕೋಸ್ಕರ ಕಾಗೆಗೆ ನಾನು ಅಪ್ಪಣೆ ಕೊಟ್ಟಿದ್ದೇನೆ. ಪ್ರಾತಃ ಕಾಲ ಸಾಯಂಕಾಲ ಕಾಗೆ ಬಂದು ಎಲಿಯನಿಗೆ ರೊಟ್ಟಿ ಮತ್ತು ಮಾಂಸವನ್ನು ತಂದು ಕೊಡ್ತಿತ್ತು. ಎಲಿಯ ಎಕ್ನಾಲಜ್ ಮಾಡಿದ, ಕಾಗೆ ಅಲ್ಲ, ಕಾಗೆಗೆ ಅಪ್ಪಣೆ ಕೊಟ್ಟ ದೇವರು. ಇವತ್ತು ನಿಮಗೆ ಯಾರಾದರೂ ಸಹಾಯ ಮಾಡಬೇಕಂತ ಹೇಳಿದರೆ, ದೇವರು ಒಬ್ಬನ ವ್ಯಕ್ತಿಯ ಹೃದಯದಲ್ಲಿ ಹಾಕದಿದ್ದರೆ, ದೇವರು ಒಬ್ಬ ವ್ಯಕ್ತಿಗೆ ಅಪ್ಪಣೆ ಕೊಡದಿದ್ದರೆ ಯಾರೂ ಕೊಡುವುದಿಲ್ಲ. ಬಟ್ ನಿನ್ನ ಜೀವಿತದಲ್ಲಿ ಇವತ್ತು ನೀನು ಏನು ಇತರರಿಗೆ ಮಾಡ್ತೀಯೋ ಅದು ನಾಳೆ ನಿನ್ನ ಫ್ಯೂಚರ್ ಆಗಿರುತ್ತದೆ. ನಾನು ಇದರಲ್ಲಿ ಅನೇಕ ಉದಾಹರಣೆಗಳನ್ನು ಕೊಡ್ಬೋದು. ಇಲ್ಲಿ ತಪ್ಪಿಹೋದ ಮಗ ಏನು, ಯಾಕೆ ಅವನು ಸಫರ್ ಆದ? ತಂದೆ ಕೊಟ್ಟ ಜ್ಞಾನ, ವಿಸ್ಡಮ್ ಅವನು ರಿಜೆಕ್ಟ್ ಮಾಡಿದ. ಇವತ್ತು ದೇವರ ವಾಕ್ಯದ ಮೂಲಕ ನಮಗೆ ವಿಸ್ಡಮ್ ಕೊಡ್ತದೆ. ಆಫರಿಂಗ್ ಕೊಡುವ ವಿಷಯದಲ್ಲಿ, ಸುವಾರ್ತೆಗೆ ಕೊಡುವ ವಿಷಯದಲ್ಲಿ, ಬಡವರಿಗೆ ಕೊಡುವ ವಿಷಯದಲ್ಲಿ, ಕಷ್ಟದಲ್ಲಿದ್ದು ಕೊಡುವ ವಿಷಯದಲ್ಲಿ ಹೇಳ್ತಿರುವಾಗ ಕೆಲವರು ಅನ್ನಿಸ್ತಾರೆ, ನಾನು ಕೊಡುವುದರಿಂದ ಅವರು ರಿಚ್ ಆಗುವುದು, ನಾನು ಕೊಡುವುದರಿಂದ ಅವರು ಕೂಡ ಪ್ರಾರ್ಥನೆ ಮಾಡಲಿ, ಅವರು ಕೂಡ. ನೋ, ನೀನು ಕೊಡುವಂಥದ್ದು ನಿನ್ನ ಬೆನಿಫಿಟಿಗೆ, ನೀನು ಇತರಿಗೆ ಸಹಾಯ ಮಾಡುವಂಥದ್ದು ನಿನ್ನ ಬೆನಿಫಿಟಿಗೆ. ಬಡವರಿಗೆ ದಯ ತೋರಿಸುವವನು ಯೆಹೋವನಿಗೆ ಸಾಲ ಕೊಡ್ತಾನಂತ ವಾಕ್ಯ ಹೇಳ್ತದೆ. ನೀನು ಕೊಡದಿದ್ದರೆ ನಿನಗೆ ಹೇಗೆ ಬರುವಂಥದ್ದು? ಇಲ್ಲಿ ತಪ್ಪಿ ಹೋದ ಮಗ ಏನು ಕೊಡಲಿಲ್ಲ, ಯಾರಿಗೆ ಕೊಡಲಿಲ್ಲ. ಬಟ್ ಆತನಿಗೆ ಒಂದು ಟೈಮ್ ಬಂತು, ಆಸೆ ಪಟ್ಟಾಗ ಅವನಿಗೆ ಕೂಡ ಯಾರು ಕೊಡಲಿಲ್ಲ. ಓದಿದ್ದೀರಾ? 15ನೇ ಅಧ್ಯಾಯ 16ನೇ ವಚನ. ದೇವರ ವಾಕ್ಯದ ಪ್ರಿನ್ಸಿಪಲ್ಗಳನ್ನು ನಾವು ಅಪ್ಲೈ ಮಾಡಬೇಕು. Still God is a merciful. ತಂದೆ ಮರ್ಸಿಫುಲ್ ಆಗಿದ್ದಾನೆ. ಎಲ್ಲಿ ವೆರಿ ಇಂಪಾರ್ಟೆಂಟ್, 15ನೇ ಅಧ್ಯಾಯದಲ್ಲಿ ಪುನಃ ನಾನು ಓದ್ತೇನೆ. ಆಗ ಅವನಿಗೆ ಬುದ್ಧಿ ಬಂದು, ಅವನು ಇಂಗ್ಲೀಷ್ನಲ್ಲಿ he came to himself, ಅವನಿಗೆ ರೆವಲೇಷನ್ ಬಂತು, ಆತನಿಗೆ ಪ್ರಕಟಣೆ ಬಂತು, ಅವನಿಗೆ ಬುದ್ಧಿ ಬಂತು. ಏನು ಬುದ್ಧಿ ಬಂತು? ಬೈಬಲ್ ಹೇಳ್ತದೆ, ಬುದ್ಧಿ ಬಂದು ಅವನು ನನ್ನ ತಂದೆಯ ಬಳಿಯಲ್ಲಿ ಎಷ್ಟೋ ಮಂದಿ ಕೂಲಿ ಆಳುಗಳಿಗೆ ಬೇಕಾದಷ್ಟು ಆಹಾರವಿದೆ, ನಾನಾದರೂ ಇಲ್ಲಿ ಹಸಿವಿನಿಂದ ಸಾಯುತ್ತೇನೆ. ಇಮಿಡಿಯೇಟ್ಲಿ ಅವನಿಗೆ ತಂದೆಯ ಪ್ರಕಟಣೆ ಆಯಿತು, ತಂದೆಯ ಕರುಣೆ ಪ್ರೀತಿ ಆತನಿಗೆ ಗೊತ್ತಾಯಿತು. ಅವನು ಹೇಳ್ತಾನೆ, ನಾನು ಯಾವ ದೇಶದಲ್ಲಿದ್ದೇನೆ, ಯಾವ ದೇಶದವನು, ನಾನು ಯಾರು, ನಾನು ಮಗ.
ನನ್ನ ಮಗ ನನ್ನ ಮನೆಯಲ್ಲಿ ಕೆಲಸದವರು ಕೂಡ ಬೆಟರ್ ತಿಂತಾ ಇದ್ದಾರೆ, ಕೆಲಸದವರು ಕೂಡ ರಿಚ್ ಆಗಿದ್ದಾರೆ, ಕೂಲಿಯಾಳುಗಳು ಕೂಡ ಒಳ್ಳೆಯ ಆಹಾರವನ್ನು ತಿಂತಾ ಇದ್ದಾರೆ, ನಾನಿಲ್ಲಿ ಏನು ಮಾಡ್ತಾ ಇದ್ದೇನೆ? ಬುದ್ಧಿ ಬಂತು, ಅಂದರೆ ಪ್ರಕಟಣೆ ಬಂತು. ಇವತ್ತು ಅನೇಕ ಜನರು ಬಾರ್ನ್ ಅಗೇನ್ ಆಗಿದ್ದಾರೆ. ಯಾಕೆ ಸಮಸ್ಯೆಯಲ್ಲಿದ್ದಾರೆ ಅಂತ ಹೇಳಿದರೆ ಅವರಿಗೆ ದೇವರ ವಿಷಯವಾದ ಜ್ಞಾನ ಇಲ್ಲ. ಕ್ರಿಸ್ತನಲ್ಲಿ ಅವರು ಯಾರಾಗಿದ್ದಾರೆ, ಅವರು ಏನು ಕೊಡಲ್ಪಟ್ಟಿದೆ, ಏನು ಮಾಡಲು ಅವರು ಶಕ್ತರು ಎಂಬ ಗ್ರಹಿಕೆ ಇಲ್ಲ, ಎಂಬ ತಿಳುವಳಿಕೆ ಅವರು ರಿಜೆಕ್ಟ್ ಮಾಡಿದ್ದಾರೆ. ನೀವು ಜ್ಞಾನವನ್ನು ತಿರಸ್ಕರಿಸಿದಾಗ ನಾನು ನಿಮ್ಮನ್ನು ತಳ್ಳಿಬಿಟ್ಟಿದ್ದೇನೆ ಅಂತ ಹೇಳ್ತಾನೆ ದೇವರು. ಅದರಿಂದ ನಮಗೇನು ಬೇಕಂದರೆ ಬುದ್ಧಿ ಬೇಕು, ನಮಗೆ ಪ್ರಕಟಣೆ ಬೇಕು. ದೇವರ ವಾಕ್ಯದ ಪ್ರಕಟಣೆ ತಂದೆಯ ಒಂದು ಸಂಬಂಧ, ಅನ್ಯೋನ್ಯತೆ ರೆಸ್ಟೋರ್ ಮಾಡುತ್ತದೆ. ದೇವರ ವಾಕ್ಯದ ಪ್ರಕಟಣೆ ನಾವು ಏನನ್ನು ಕಳಕೊಂಡಿದ್ದೇವೆ ಅದು ನಮಗೆ ಪುನಃ ತಿರುಗಿ ಬರುವಂತೆ ಪುನರ್ಸ್ಥಾಪನೆ ಮಾಡುತ್ತದೆ. ಇಲ್ಲಿ ತಂದೆಯ ಹೃದಯ ಕೂಡ ವೆರಿ ಇಂಪಾರ್ಟೆಂಟ್, ಸ್ಪಿರಿಚುವಲ್ ಪ್ರಿನ್ಸಿಪಲ್ ಕೂಡ ಬಹಳ ಪ್ರಾಮುಖ್ಯ. ನಾವು ನೋಡ್ತೇವೆ, ನನ್ನ ತಂದೆಯ ಬಳಿಯಲ್ಲಿ ಎಷ್ಟೋ ಮಂದಿ ಕೂಲಿಯಾಳುಗಳಿಗೆ ಬೇಕಾದಷ್ಟು ಆಹಾರವಿದೆ, ನಾನಾದರೂ ಇಲ್ಲಿ ಹಸಿವಿನಿಂದ ಸಾಯುತ್ತೇನೆ. ನಾನು ಎದ್ದು ನನ್ನ ತಂದೆಯ ಬಳಿಗೆ ಹೋಗಿ ಅವನಿಗೆ, ಅಪ್ಪ, ಪರಲೋಕಕ್ಕೆ ವಿರುದ್ಧವಾಗಿ ನಿನ್ನ ಮುಂದೆಯೂ ಪಾಪ ಮಾಡಿದ್ದೇನೆ ಎಂದು ನಾನು ನಿನ್ನ ಮಗನೆನಿಸಿಕೊಳ್ಳುವುದಕ್ಕೆ ಯೋಗ್ಯನಲ್ಲ, ನನ್ನನ್ನು ನಿನ್ನ ಕೂಲಿಯಾಳುಗಳಲ್ಲಿ ಒಬ್ಬನಂತೆ ಮಾಡು ಎಂದು ಹೇಳುವೆನು ಅಂದುಕೊಂಡು ಎದ್ದು ತನ್ನ ತಂದೆಯ ಕಡೆಗೆ ಬಂದನು. ತಪ್ಪಿಯೋದು ಮಗಳ, ನಾನು ಈಗ ಹೇಳ್ತೇನೆ, ನನ್ನ ತಂದೆ ಬಳಿಗೆ ಹೋಗ್ತೇನೆ, ಪರಲೋಕಕ್ಕೂ ನಿನಗೂ ವಿರುದ್ಧವಾಗಿ ಪಾಪ ಮಾಡಿದ್ದೇನೆ, ನಿನ್ನ ಮಗನೆನಿಸಿಕೊಳ್ಳುವುದಕ್ಕೆ ನಾನು ಯೋಗ್ಯನಲ್ಲ ಎಂದು ಹೇಳ್ತೇನೆ, ನಿನ್ನ ಕೂಲಿಯಾಳುಗಳಲ್ಲಿ ಒಬ್ಬನಂತೆ ನನ್ನನ್ನು ಸೇರಿಸು. ಪ್ರಿಯರೇ, ನಮ್ಮ ಆಲೋಚನೆ ಬೇರೆ, ತಂದೆಯ ಆಲೋಚನೆ ಬೇರೆ. ನಮ್ಮ ಆಲೋಚನೆ ಬೇರೆ, ತಂದೆಯ ಆಲೋಚನೆ ಬೇರೆ. ನಾವು ಕೂಲಿಯಾಳುಗಳಂತೆ ಎನಿಸು ಅಂತ ಹೇಳಿದರೆ ಅವನು ನಮ್ಮನ್ನು ನೋಡುವಾಗ ನಮ್ಮ ಮಕ್ಕಳನ್ನಾಗೇ ನೋಡ್ತಾನೆ. ಮಗನನ್ನು ಕೂಲಿಯಾಳುಗಳಾಗಿ ಹೇಗೆ ನೋಡುವುದು? ಸಾಮಾನ್ಯ ಒಬ್ಬ ತಂದೆಗೆ ಮಕ್ಕಳಿದ್ದರೆ ಕೂಲಿಯಾಳುಗಳು ಬೆಟರ್ ಇದ್ದಾರೆ, ಕೂಲಿಯಾಳುಗಳು ಯಜಮಾನದ್ದು ಹೇಳಿದ್ದು ಕೇಳ್ತಾರೆ, ಮಗ ಹೇಳಿದ್ದು ಕೇಳುವುದಿಲ್ಲ. ಸ್ಟಿಲ್ ಮಗ ಮಗನೇ. ತಂದೆಗೆ ತನ್ನ ಮಗನ ಮೇಲೆ ಪ್ರೀತಿ ಕಡಿಮೆ ಆಗುವುದಿಲ್ಲ. ಮಗನು ಕಂಡಮಿನೇಷನ್ನಲ್ಲಿ, ರಿಜೆಕ್ಷನ್ನಲ್ಲಿ, ಅವನ ಆಲೋಚನೆಯಲ್ಲಿ ಅವನೇ ತನ್ನನ್ನು ದೂರ ದೂರ ಮಾಡಬಹುದು ಹೊರತು ತಂದೆ ಅದನ್ನು ಆಲೋಚಿಸ್ತಿಲ್ಲ. ಒಬ್ಬ ಶಾರೀರಿಕ ತಂದೆ. ಹಾಗಾದರೆ ಪರಲೋಕದ ನಮ್ಮ ತಂದೆ ಆತನು ಎಷ್ಟು ಒಳ್ಳೆಯವನೆಂತ ಯೇಸು ಈ ಸಾಮ್ಯದ ಮೂಲಕ ಆತನು ಪ್ರಕಟಿಸ್ತಾನೆ. He is a good father. ಇಲ್ಲಿ ಮಗನು ಇದೆಲ್ಲ ಆಲೋಚನೆ ಮಾಡಿ ಬರುತ್ತಾನೆ. ನಾವು ನೋಡ್ತೇವೆ 19ನೇ ವಚನ, ನನ್ನ ನಿನ್ನ ಕೂಲಿಯಾಳುಗಳಲ್ಲಿ ಒಬ್ಬನಂತೆ ಮಾಡು ಎಂದು ಹೇಳುವೆನು ಅಂದುಕೊಂಡು ಎದ್ದು ತನ್ನ ತಂದೆಯ ಕಡೆಗೆ ಬಂದನು. 20ನೇ ವಚನ, ಅವನು ಇನ್ನೂ ದೂರದಲ್ಲಿರುವಾಗ ಅವನ ತಂದೆ ಅವನನ್ನು ಕಂಡು ಕನಿಕರಪಟ್ಟು ಓಡಿ ಬಂದು ಅವನ ಕೊರಳನ್ನು ಅಪ್ಪಿಕೊಂಡು ಅವನಿಗೆ ಬಹಳವಾಗಿ ಮುತ್ತಿಟ್ಟನು. ಮಗ ಬರುತ್ತಿರುವಾಗ ತಂದೆ ದೂರದಿಂದ ನೋಡಿ ಅವನ ಮೇಲೆ ಕನಿಕರ ಪಟ್ಟನು ಅಂತ ಬೈಬಲ್ ಹೇಳ್ತದೆ. ಅವನ ಮೇಲೆ ಕೋಪಗೊಳ್ಳಿಲ್ಲ. ಮಗನೇ, ನನ್ನ ಎಲ್ಲ ಆಸ್ತಿಯನ್ನು ಕೊಂಡೋಗಿ ನೀನು ಹಾಳು ಮಾಡಿದ್ದಿ, ಈಗ ಮಣ್ಣು ತಿನ್ನು. ಏನು ಹೇಳಲಿಲ್ಲ. ಏನೆಲ್ಲ ಪಟ್ಟಿಂಗನಾಗಿ ಜೀವಿಸ್ತಿ, ಏನೆಲ್ಲ ನೀನು ಹಾಳು ಮಾಡಿದ್ದಿ, ಎಲ್ಲ ನನ್ನ ಆಸ್ತಿಯನ್ನು ನಷ್ಟ ಮಾಡಿದ್ದಿ. ತಂದೆ ಒಂದು ಮಾತು ಕೂಡ ಮಾತಾಡಲಿಲ್ಲ. ತಂದೆ ತನ್ನ ಮಗನನ್ನು ನೋಡಿ ಕನಿಕರಪಟ್ಟ. ಪ್ರೇರೆ, ನಮ್ಮ ತಂದೆಯಾದ ದೇವರು ಕನಿಕರದ ತಂದೆಯಾಗಿದ್ದಾನೆ. ನಿಮ್ಮನ್ನು ಆತನು ಕನಿಕರಿಸ್ತಾನೆ. ಒಂದು ವೇಳೆ ಎಲ್ಲಿಂದಲೋ ನೀವು ವಾಚ್ ಮಾಡ್ಬೋದು, ಹೇಗೋ ವಾಚ್ ಮಾಡಬಹುದು. ಒಂದು ವೇಳೆ ಆತ್ಮಿಕ ಜೀವಿತವನ್ನು ಬಿಟ್ಟು ದೇವರ ವಿಷಯದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿ ಪ್ರಾರ್ಥನೆ ಮಾಡದೆ ವಾಕ್ಯವನ್ನು ಓದದೆ ಇರ್ಬೋದು. ಬಟ್ ತಂದೆ ನಿನ್ನನ್ನು ಕನಿಕರಿಸ್ತಾ ಇದ್ದಾನೆ. He loves you so much. ಆತ ನಿನ್ನನ್ನು ಪ್ರೀತಿ ಮಾಡುತ್ತಾನೆ. ಇದು ತಂದೆಯಾದ ದೇವರ ಬಗ್ಗೆ ಯೇಸು ಸ್ವಾಮಿ ಪ್ರಕಟಿಸುವಂಥದ್ದು. ತಂದೆ ದೂರದಿಂದ ನೋಡಿ ತನ್ನ ಮಗನ ಮೇಲೆ ಕನಿಕರಪಟ್ಟು, ಬೈಬಲ್ ಹೇಳ್ತದೆ, ನಾವು ಓದುವ ಈ ವಚನ, ಕನಿಕರಪಟ್ಟು ಓಡಿ ಬಂದು, ಮಗ ಎದ್ದು ಬಂದ, ತಂದೆ ಓಡಿ ಬಂದು, ಬೈಬಲ್ ಹೇಳ್ತದೆ, ಅವನನ್ನು ಕಂಡು ಕೊರಳನ್ನು ಅಪ್ಪಿಕೊಂಡು ಅವನಿಗೆ ಬಹಳವಾಗಿ ಮುದ್ದಿಟ್ಟರು. ಒಂದು ಮುದ್ದು ಕೊಟ್ಟದ್ದಲ್ಲ. ಒಂದು ಮಗು ತಪ್ಪಿ ಹೋಯ್ತಂತ ಹೇಳಿದ್ರೆ ಹೇಗೆ ತಂದೆ ತಾಯಿಗಳು ತುಂಬ ಮುದ್ದು ಕೊಡ್ತಾರೆ. ಬಹಳ ಮುದ್ದು ಕೊಟ್ಟ. ಎಷ್ಟು ಮುದ್ದು ಕೊಟ್ಟ ಅಂತ ಗೊತ್ತಿಲ್ಲ, ತುಂಬ ಮುದ್ದು ಕೊಟ್ಟ. ಯಾಕಂದ್ರೆ ಅಷ್ಟು ಮಗನನ್ನು ಪ್ರೀತಿ ಮಾಡಿದ. ಪ್ರೇರೆ, ಇವತ್ತು ದೇವರು ನನ್ನನ್ನು ನಿನ್ನನ್ನು ಅಷ್ಟು ಪ್ರೀತಿ ಮಾಡುತ್ತಾನೆ. ಆತನ ಪ್ರೀತಿಯು ಇವತ್ತು ನಮ್ಮನ್ನು ಬದಲಾಯಿಸ್ತದೆ. His love is going to change our life. See, ನಾನು ಇದನ್ನು ಮುಗಿಸುವ ಮೊದಲು ಸಿಂಪಲ್ ಓದ್ತೇನೆ. ಆದರೆ ಮಗನು ಅವನಿಗೆ, ಅಪ್ಪ, ಪರಲೋಕಕ್ಕೆ ವಿರುದ್ಧವಾಗಿಯೂ ನಿನ್ನ ಮುಂದೆಯೂ ಪಾಪ ಮಾಡಿದ್ದೇನೆ, ಇನ್ನು ನಾನು ನಿನ್ನ ಮಗನೆನಿಸಿಕೊಳ್ಳೋದಕ್ಕೆ ಯೋಗ್ಯನಲ್ಲ ಎಂದು ಹೇಳಲು. ಮಗ ಹೇಳ್ತಾನೆ, ಜಸ್ಟ್ ಅವನದು ಬಾಯಾಟ ಮಾತಾಡ್ತಾನೆ, ನಾನು ನಿನ್ನ ಮಗನಲ್ಲ ಹೇಳಲು ತಂದೆ ಯಾವುದನ್ನು ಕೂಡ ಕೇಳುವುದಿಲ್ಲ. ತಂದೆ ಹೃದಯವನ್ನು ನೋಡ್ತಾನೆ. ಆಲ್ರೆಡಿ ಅವನು ರಿಪೆಂಟ್ ಆಗಿದ್ದಾನೆ. ಸಿ, ತಂದೆ ತನ್ನ ಆಳುಗಳಿಗೆ ಶ್ರೇಷ್ಠವಾದ ನಿಲುವಂಗಿಯನ್ನು ತಟ್ಟನೆ ತಂದು ಇವನಿಗೆ ತುಡಿಸಿರಿ, ಇವನ ಕೈಗೆ ಉಂಗುರವನ್ನು ಇಡಿರಿ, ಕಾಲಿಗೆ ಜೋಡು ಮೆಡಿಸಿರಿ, ಕೊಬ್ಬಿಸಿದ ಆ ಕರುವನ್ನು ತಂದು ಕೊಯ್ಯಿರಿ, ಹಬ್ಬ ಮಾಡೋಣ, ಉಲ್ಲಾಸ ಪಡೋಣ, ಈ ನನ್ನ ಮಗನು ಸತ್ತವನಾಗಿದ್ದನು, ತಿರುಗಿ ಬದುಕಿ ಬಂದನು, ಪೋಲಿ ಹೋಗಿದ್ದನು, ಸಿಕ್ಕಿದನು ಎಂದು ಹೇಳಿದನು. ಆಗ ಅವರು ಉಲ್ಲಾಸ ಪಡುವುದಕ್ಕೆ ತೊಡಗಿದರು. ಉಲ್ಲಾಸ ಪಡೋದಕ್ಕೆ ತೊಡಗಿದರು. ಪ್ರಿಯರೇ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ನೀವು ಯಾರು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ಯೇಸುವನ್ನು ಅಂಗೀಕಾರ ಮಾಡಲಿಲ್ಲ, this your right time. Call Jesus in your heart. ನಿಮ್ಮ ಹೃದಯದಲ್ಲಿ ಕರೆಯಿರಿ. ಒಂದು ವೇಳೆ ನಿಮ್ಮ ಲೈಫನ್ನು ನೀವು ಏನೋ ಮಿಸ್ಟೇಕ್ ಮಾಡಿ ದೇವರಿಂದ ದೂರ ಹೋಗಿದ್ದೀರಿ, ಪ್ರಾಪಂಚಿಕರಾಗಿ ಬದುಕಿದ್ದೀರಿ, come to Jesus. Jesus loves you. ತಂದೆಯ ದೇವರು ನಿನ್ನ ಮೇಲೆ ಕನಿಕರ ಪಟ್ಟಿದ್ದಾನೆ. ನಿನ್ನ ಜೀವಿತವನ್ನು ಆತನು ಬದಲಾಯಿಸಲಿಕ್ಕೆ ಶಕ್ತನು. He loves you as you are. Thank you Father. ತಂದೆ, ಭೂಮಿ ಆಕಾಶಗಳ ಉಂಟು ಮಾಡಿದ ಒಡೆಯನೇ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸು, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ನಾವು ಜೀವಕ್ಕೆ ಸೇರಿದ್ದೇವೆ. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾವು ಹೊಂದುತ್ತೇವೆ. Thank you Lord your grace, thank you Lord your anointing, thank you Lord your favour.
In Jesus name, amen, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೀವಿ. Blessed happy birthday and blessed happy wedding anniversary. Will pray for you. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇನೆ ಯೇಸು ನಾಮದಲ್ಲಿ ತಂದೆ, ಆಮೆನ್. ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿದರೆ, 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು, Word of Victory. ಸಂಜೆ 7:15ರಿಂದ 8 ಗಂಟೆಗೆ ನಮ್ಮದು ಜಯದ ವಾಕ್ಯ ಲೈವ್ ಇದೆ. ನೀವು ನನ್ನೊಟ್ಟಿಗೆ ಜಾಯ್ನ್ ಆಗ್ಬೋದು. ಕೆಲವೊಮ್ಮೆ ಪ್ರೀಮಿಯರ್ ಆಗ್ತಾರೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ Word of Victory. Okay, continue ಆಗಿ ಜಯದ ವಾಕ್ಯವನ್ನು ವೀಕ್ಷಿಸಿ. You bless. Amen. Praise God. Okay, ಇದೇ ತಿಂಗಳು ಮಾರ್ಚ್ 31ನೇ ತಾರೀಕು ಬೆಂಗಳೂರಲ್ಲಿ ಒಂದು ದಿನದ ಕೂಟವನ್ನು ನಾವು ಇಟ್ಟಿದ್ದೇವೆ ಕ್ಯಾಂಪಸ್ ಕ್ರೂಸೇಡಲ್ಲಿ. ಬೆಳಿಗ್ಗೆ 11 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ನಾವು ವರ್ಡ್ ಆಫ್ ವಿಕ್ಟ್ರಿ ಸಭೆ ಒಟ್ಟಾಗಿ ಒಂದು ದಿನ ನಾವು ಅಲ್ಲಿ ಆರಾಧನೆ ಮಾಡ್ತೇವೆ. ಒಂದು ವೇಳೆ ನಿಮಗೆ ಆ ಕೂಟಕ್ಕೆ ಬರಲಿಕ್ಕೆ ಇಷ್ಟ ಇದೆ ಅಂತ ಹೇಳಿದರೆ ಅಲ್ಲಿ ಕೆಳಗೆ ಸ್ಕ್ಯಾನರ್ ಕೋಡ್ ಇದೆ, ಅದನ್ನು ನೀವು ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಮಾಡಿ. ನೀವು ಎಷ್ಟು ಜನ ಬರ್ತೀರಿ ಅಂತ ನಮಗೆ ಗೊತ್ತಾಗ್ತದೆ. ಒಂದು ವೇಳೆ ನಿಮಗೆ ರಿಜಿಸ್ಟರ್ ಮಾಡಲಿಕ್ಕೆ ಗೊತ್ತಾಗೋದಿಲ್ಲ, ಅಲ್ಲಿ ಸ್ಕ್ರೀನ್ನ ಮೇಲೆ ಒಂದು ನಂಬರ್ ಇದೆ, ಆ ನಂಬರಿಗೆ ನೀವು ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ ಅಥವಾ ಮೆಸೇಜ್ ಹಾಕಿ ಎಷ್ಟು ಜನ ನೀವು ಬರ್ತೀರಿ ಅಂತ ನಮ್ಮ ಮೀಡಿಯಾ ಟೀಮ್ ನಿಮಗೆ ಹೆಲ್ಪ್ ಮಾಡ್ತದೆ ರಿಜಿಸ್ಟರ್ ಮಾಡಲಿಕ್ಕೆ. Okay, you are bless.